ಶಿವಣ್ಣ ಜೊತೆ ಅಭಿನಯ ಮಾಡಿದಂಥ ಅದ್ಭುತವಾದ ಕಲಾವಿದೆ ಹಾಗೂ ನಾಯಕಿ ನಟಿ ಇದೀಗ ಕೊನೆಯ ಸೆಳೆದಿದ್ದಾರೆ. ಹಾಗಾದ್ರೆ ಯಾರು ಈ ನಾಯಕಿ ನಟಿ, ಏನಾಗಿದೆ, ಅವರಿಗೆ ಸಂಪೂರ್ಣ ಮಾಹಿತಿಯನ್ನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೊಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹೌದು, ಕನ್ನಡದ ಕನ್ನಡದಲ್ಲೇ ಮೊಟ್ಟ ಮೊದಲ ಬಾರಿಗೆ ರಾಷ್ಟ್ರೀಯ ಪ್ರಶಸ್ತಿ ಸಿನಿಮಾ ರಂಗದಿಂದ ಪಡೆದುಕೊಂಡಂಥ ಅತ್ಯದ್ಭುತವಾದ ನಟಿ ಅಂತ ಹೇಳ್ಬೋದು. ಬಹಳ ಚಿಕ್ಕ ವಯಸ್ಸಿನ, ಅಂದರೆ ಇಪ್ಪತ್ತ್ಮೂರನೇ ವಯಸ್ಸಿಗೆ ಕೊನೆಯ ಸೆಳೆದಿದ್ದಾರೆ. ಶಿವರಾಜ್ ಕುಮಾರ್ ಜೊತೆ ಹಾಗೂ ರಾಘವೇಂದ್ರ ರಾಜ್ಕುಮಾರ್ ಜೊತೆನೂ ಕೂಡ ಅಭಿನಯಿಸಿ ಸೈ ಎನಿಸಿಕೊಂಡಂಥ ಅತ್ಯದ್ಭುತವಾದ ನಟಿ ಅಂತ ಹೇಳ್ಬೋದು. ಇವರು ನಟಿ ಬೇರೆ ಯಾರೂ ಅಲ್ಲ, ಮನೀಷಾ ಉನ್ನಿಯವರು. ಇನ್ನು ಮನೀಷಾ ಉನ್ನಿಯವರು ಮೂಲತಃ ಕೇರಳದವರು. ಇನ್ನು ಮಲಯಾಳಂನಲ್ಲೂ ಕೂಡ ಸುಮಾರು ಹತ್ತಕ್ಕೂ ಅಧಿಕ ಸಿನಿಮಾಗಳು ಕೂಡ ಮಾಡಿದ್ರು. ಕನ್ನಡದಲ್ಲೂ ನಾಲ್ಕಕ್ಕೂ ಅಧಿಕ ಸಿನಿಮಾಗಳು ಮಾಡಿದರೆ, ತಮಿಳಿನಲ್ಲಿ ಹತ್ತಕ್ಕೂ ಅಧಿಕ ಸಿನಿಮಾಗಳು ಮಾಡಿದ್ದಾರೆ. ಸುಮಾರು ಇಪ್ಪತ್ತ್ಮೂರನೇ ವಯಸ್ಸಿನಲ್ಲಿ ಸುಮಾರು ಮೂವತ್ತೈದಕ್ಕೂ ನಲವತ್ತಕ್ಕೂ ಅಧಿಕ ಸಿನಿಮಾಗಳನ್ನು ಅಭಿನಯಿಸ್ತಾ ಬಂದರು. ಇಂಥ ಅತ್ಯದ್ಭುತವಾದ ನಾಯಕ ನಟಿಯಾದಂಥ ಮನೀಷಾ ಉನ್ನಿಯವರು ರಸ್ತೆ ಅಪಘಾತದಿಂದ ಕೊನೆ ಸೆಳೆದಿದ್ದಾರೆ. ರಸ್ತೆ ಅಪಘಾತದಲ್ಲಿ ತಲೆಗೆ ತೀವ್ರವಾದ ಪೆಟ್ಟು ಬಿದ್ದು ಮೆದುಳಿನಲ್ಲೇ ಅವರಿಗೆ ರಕ್ತಸ್ರಾವವಾಗಿದೆ. ರಕ್ತಸ್ರಾವದಂಥ ಪರಿಣಾಮ ಅವರು ಎರಡು ಗಂಟೆಗಳ ಕಾಲದಲ್ಲೇ ಕೊನೆ ಸೆಳೆದಿದ್ದಾರೆ ಎಂಬ ಮಾಹಿತಿ ಇದೀಗ ವೈದ್ಯರು ಸಹ ತಿಳಿಸಿದ್ದಾರೆ. ಸದ್ಯ ಅವರು ಕೊನೆ ಸೆಳೆದಿದ್ದು ಸಾವಿರದ ಒಂಬೈನೂರ ತೊಂಬತ್ತೆರಡರಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತೆರಡರಲ್ಲಿ ಇವರು ಜನನ ಕೂಡ ಆಗಿತ್ತು ಅಂತ ಸಹ ಹೇಳ್ಬೋದು.